ಅವ್ರ ಸ್ವಾರ್ಥಕ್ಕೋಸ್ಕರ ಜನಗಳು ಬಲಿ ಮಾಡೋದು ಬೇಡ, ಸಾಕು. ಎಪ್ಪತ್ತೈದು ವರ್ಷ ನಾವು ಬಲಿ ಮಾಡಿದ್ದೀವಿ. Will not leave such persons. They can't misguide the people. ಕೆಟ್ಟದ್ದು ಮಾಡಿದ್ರೆ ಹೇಳ್ರಿ, ಒಳ್ಳೇದು ಮಾಡೋಕೆ ಯಾಕೆ ಅಡ್ಡ ಹಾಕ್ತೀರಿ ಜನಗಳಿಗೆ ಪಾಪ? Don't create a false propaganda for your selfishness. Don't destroy the society. Please don't give any false propaganda about the NALSA. It a scheme benefit the poor people. ಪೊಲೀಸನ್ನು ಹಿಡ್ಕೊಂಡು ಸೃಷ್ಟಿ ಮಾಡಿ ಅದೆಲ್ಲ ಮಾಡೋದು ತಪ್ಪು. ಸುಮ್ ಸುಮ್ಮನೆ ದುಡ್ಡು ಕಟ್ಟಿ ಕಟ್ತಾನ, ಸುಮ್ಮನೆ ಯಾರಾದ್ರೂ ಬಂದು ಕ್ಯಾಕ ದುಗಿತಾನೆ ಹೋಗಯ್ಯ ಅಂತಾನೆ ಅವನು. Section nineteen sub clause five ನಾನು ನಿಮ್ಗೆ ಮೊದಲೇ ಹೇಳಿದೆ. Lok Adalat shall have jurisdiction determined to arrive at a compromise or settlement between the parties to a dispute in respect of any case pending before or any matter which is falling within jurisdiction of and is not brought before any court for which Lok Adalat organized. ನಿಮಗೊಂದು ಸಣ್ಣ ನಾನು ಎಕ್ಸಾಂಪಲ್ ಕೊಡಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸೇಲ್ ಡೀಡ್ ಇದೆ, ಪತ್ರ ಇದೆ, ಜಮೀನು ಸಂಬಂಧಪಟ್ಟದ್ದು, ಖಾತಾ ಮಾಡಲ್ಲ. ಅವ್ರ ಸ್ವಾರ್ಥಕ್ಕೋಸ್ಕರ ಜನಗಳು ಬಲಿ ಮಾಡೋದು ಬೇಡ, ಸಾಕು. ಎಪ್ಪತ್ತೈದು ವರ್ಷ ನಾವು ಬಲಿ ಮಾಡಿದ್ದೀವಿ, ಇನ್ನು ಮಾಡೋದು ಬೇಡ. ಆ ಥರ ಯಾರಿದ್ದಾರೆ ನಾನು ಅದನ್ನು ಕಂಡಿಡ್ತಾ ಇದ್ದೀನಿ. I will collect the information against such persons. I will send report to the NALSA. Will not leave such persons. They can't misguide the people. ಕೆಟ್ಟದ್ದು ಮಾಡಿದ್ರೆ ಹೇಳ್ರಿ, ಒಳ್ಳೇದು ಮಾಡೋಕೆ ಯಾಕೆ ಅಡ್ಡ ಹಾಕ್ತೀರಿ ಜನಗಳಿಗೆ ಪಾಪ? ಒಂದು ಕೇಸು ಅವ್ನು ತೊಗೊಂಡು ಬಂದರೆ ನಲವತ್ತೆರಡು ಕೇಸು ನಲವತ್ತೆರಡು ವರ್ಷ ಆಯಿತು ಕೇಸು. ಫಸ್ಟು ಎಂಬತ್ತನೇ ಇಸ್ವಿನಲ್ಲಿ ಏಳು ಬಾರ್ ಎಂಬತ್ತು ಸಿವಿಲ್ ನ್ಯಾಯಾಲಯದಲ್ಲಿ ಓ ಎಸ್ ಕಾರವಾರದಲ್ಲಿ ಹಾಕಿದ್ರು. ಮತ್ತು ಆರ್ ಎ ಎಂಬತ್ತೊಂಬತ್ತು ಸಿವಿಲ್ ಜಡ್ಜ್ ನ್ಯಾಯಾಲಯ, ಮತ್ತು ಉಚ್ಚ ನ್ಯಾಯಾಲಯ R S A six eighty nine. ಇಲ್ಲಿಂದ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಯ್ತು ಕೇಸು. ಮತ್ತು ಅಲ್ಲಿಂದ ಬಂದು F D P one of two two thousand one, ಇದು ನಲವತ್ತೆರಡು ವರ್ಷ ಆದಮೇಲೆ ಇಲ್ಲಿಂದ ಹೋಗಿ ಸುಪ್ರೀಂ ಕೋರ್ಟ್ ಹೋಗಿ ಇವಾಗ ಇತ್ಯರ್ಥ ಆಗಿದೆ. ಇಂಥ ಕೇಸಲ್ಲಿ ಮಿಸ್ಗೈಡ್ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗಲ್ವಾ? ನಾನು ಯಾರು ಆ ಥರ ಫಾಲ್ಸ್ ಪ್ರೊಪಗಂಡ ಮಾಡ್ತಾ ಇದ್ದಾರೋ ಆ ಎಲ್ಲ ಬ್ರದರ್ಸಲ್ಲಿ ಒಂದು ಮನವಿ ಈ ಮೂಲಕ ನಿಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Please don't give any false propaganda about the NALSA. It a scheme benefit the poor people. ಅದನ್ನು NALSA ಡೈರೆಕ್ಷನ್ ಮೇಲೆ ನಾವು ಕಲ್ಸಾದವ್ರು ಮಾಡ್ತಾ ಇದ್ದೀವಿ. ಏನಾಯಿತು ದಯವಿಟ್ಟು ನನಗೆ ಬಂದು ಹೇಳಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. Don't create a false propaganda for your selfishness. Don't destroy the society. ಅವ್ರಿಗೆ ಗೊತ್ತಿಲ್ಲ ಪಾಪ, ಇವರೆಲ್ಲ ಓದ್ಕೋಬೇಕು. ನಾನು ಇವಾಗ ಹೇಳಿದ್ನಲ್ಲ ಸೆಕ್ಷನ್ ನೈನ್ಟೀನ್ ಫೈವ್ ಎಲ್ಲ ಓದ್ಕೋಬೇಕು ಅವರು. NALSA ಸರ್ಕ್ಯುಲರ್ ಇದೆ, ಅದು ಹೆಂಗೆ ತಾವೇ ಹೇಳಿ, ತಮ್ಮ ಮುಂದೆ ಹೇಳ್ತೀನಿ. ಇವಾಗ ನಾನು ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಎಕ್ಸಾಂಪಲ್ ಕೊಟ್ಟೆ. ಖಾತಾ ಚೇಂಜ್ ಮಾಡೋದು ಕೋರ್ಟ್ ಮುಂದೆ, ತಹಶೀಲ್ದಾರ್ ಮುಂದೆ ಡಿಸ್ಪ್ಯೂಟ್. ಅದು ಡಿಸ್ಪ್ಯೂಟ್ ನಾವು ಇತ್ಯರ್ಥಪಡಿಸಿದ್ರೆ ಅದು ಹೆಂಗೆ ಅದು ಪೆಟ್ಟಿ ಕೇಸ್ ಹಾಕಾಗುತ್ತೆ? ನಿಮ್ಗೆ ಹೇಳ್ದೆ ಎಕ್ಸಾಂಪಲ್ ನಾನು. ಅದು ಕೋರ್ಟ್ ಅಲ್ಲೇ ನಾವು ಅದನ್ನು ಬುಡ್ದಲ್ಲೇ ಸೆಟ್ಲ್ ಮಾಡಿದಾಗ ಹತ್ತು ಸಿವಿಲ್ ಕೇಸ್ ನಿಲ್ಲಿಸಿದ್ದೀವಿ, ಎರಡು ಕ್ರಿಮಿನಲ್ ಕೇಸ್, ಹನ್ನೆರಡು ಕೇಸ್ ನಿಲ್ಲಿಸಿದ್ದೀವಿ. ಆ ಥರ ಸುಮಾರು ಕೇಸುಗಳನ್ನ ಪ್ರೀ ಲಿಟಿಗೇಷನ್ ಕೇಸಸ್ ಅವು, ಫ್ಯೂಚರ್ ಲಿಟಿಗೇಷನ್ ಕೇಸಸ್ಸನ್ನು ಅವಾಯ್ಡ್ ಮಾಡ್ತಾ ಇದ್ದೀವಿ ನಾವು. ಇಲ್ಲ ಅವೆಲ್ಲ ಬಂದು ಕೋರ್ಟ್ ನಿಂತ್ಕೋತವೆ.
ಒಂದು ಲ್ಯಾಂಡ್ ತಹಶೀಲ್ದಾರ್ ಮುಂದೆ ಆಗಲಿಲ್ಲ ಅಂದರೆ A C, D C, High Court single judge, division bench ಮತ್ತು ಸುಪ್ರೀಂ ಕೋರ್ಟು ಇಷ್ಟು ಕಡೆ ಬರುತ್ತೆ. ಮತ್ತು ಅಲ್ಟಿಮೇಟ್ ನಾವೇನು ಮಾಡೋಕ್ಕಾಗಲ್ಲ. Land revenue matters go civil court ಅಂತೀವಿ. ಮತ್ತು ಸೂಟು, ಮತ್ತು ಆರ್ ಎ, ಮತ್ತು R S A. It is not burden for the people. ಅದನ್ನು ಇತ್ಯರ್ಥಪಡಿಸೋಕ್ಕೆ ಆ ಎಂಬತ್ತು ಏಳರಲ್ಲಿ NALSA ಕಾನ್ಸೆಪ್ಟ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಿಧಾನಕ್ಕೆ ಬರ್ತಾ ಇತ್ತು. ಈ ನಡುವೆ ನಿಮ್ಮೆಲ್ಲರ ಸಹಕಾರದಿಂದ ಹೆಚ್ಚಿಗೆ ನೀವು ಅದನ್ನು ಜನಗಳಿಗೆ ಮನದಟ್ಟು ಮಾಡ್ತಾ ಇದ್ದಾರೆ. ಜನಗಳು ಮುಂದೆ ಬರ್ತಾ ಇದ್ದಾರೆ. ಅದು ಎಲ್ಲೋ ಕೆಲವ್ರಿಗೆ ಸಂಕಟ ಆಗ್ತಾ ಇದೆ. We don't know. ನನ್ನ ಮನ್ಯಾಗ ನಾನು ಮಾಡ್ತಾ ಇಲ್ಲ, ನಿಮ್ಮ ಮನ್ಯಾಗ ನೀವು ಮಾಡ್ತಾ ಇಲ್ಲ. We are are doing service to the people. ಇಂಥ ಯಾಕೆ ಅಡ್ಡ ಬರ್ತಾ ಇರೋದು ಗೊತ್ತಿಲ್ಲ ನಮಗೆ. ನಾನು ನಿಮ್ಮ ಮುಖಾಂತರ ಆ ಯಾರು ನಮ್ಮ ಸ್ನೇಹಿತರಿಗೆ ಆ ಥರ ಏನಾದರೂ ಫಾಲ್ಸ್ ಇದ್ದಿದ್ದರೆ ದಯವಿಟ್ಟು ನನ್ನ ಹತ್ರ ಬನ್ನಿ, will discuss together. ಈ ಲೋಕ ಅದಾಲತ್ಗೋಸ್ಕರ ಪೊಲೀಸನ್ನು ಹಿಡ್ಕೊಂಡು ಸೃಷ್ಟಿ ಮಾಡಿ ಅದೆಲ್ಲ ಮಾಡೋದು ತಪ್ಪು. They should not only pending pre litigation cases. ಇವು ಪೊಲೀಸವ್ರು ಯಾರೋ ಮಾಡ್ತಾ ಆ ಥರ ಇದ್ದರೆ ನಮ್ಮ ಗಮನ ತಗೊಂಬನ್ನಿ, ನಾವು ಹೇಳ್ತೀವಿ no, you should not do that. Lok ಅದಾಲತ್ಗೋಸ್ಕರ ಬಲವಂತ ಮಾಡಿ ಯಾರೂ ಮಾಡೋಕ್ಕೆ ಬರೋದಿಲ್ಲ. Public sir, public life involve. ಆ ಥರ ಯಾರೂ ಮಾಡೋಕ್ಕೆ ಬರೋದಿಲ್ಲ. ಸುಮ್ಮ ಸುಮ್ಮನೆ ದುಡ್ಡು ಕಟ್ಟಿ ಕಟ್ತಾನೆ, ಸುಮ್ಮನೆ ಯಾರಾದರೂ ಬಂದು ಕ್ಯಾಕ ನುಗ್ಗಿತಾನೆ, ಹೋಗಯ್ಯ ಅಂತಾನೆ ಅವನು. ತಪ್ಪು ಮಾಡಿದ್ರೆ ಮಾತ್ರ ಕೇಸ್ ಬುಕ್ ಆಗುತ್ತೆ. ಕೇಸ್ ಬುಕ್ ಆದರೆ ಕೇಸ್ ಆಗುತ್ತೆ, ಕೊಡ್ತಾರೆ. Thank you.